ಎಲ್ಲರಿಗೂ ನಮಸ್ಕಾರ. ಇಂದು ಸಂಕಷ್ಟಹರ ಚತುರ್ಥಿಯನ್ನು ಹೇಗೆ ಮಾಡೋದು, ಅದರ ವಿಧಿವಿಧಾನಗಳೇನು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಬರುವಂಥ ಸಂಕಷ್ಟಿಯನ್ನು ಅಂಗಾರಕ ಸಂಕಷ್ಟಿ ಅಂತಲೂ ಹಾಗೂ ಗಣಾಧೀಪ ಸಂಕಷ್ಟಹರ ಚತುರ್ಥಿ ಎಂತಲೂ ಕರೆಯುತ್ತಾರೆ. ಈ ಒಂದು ಕಾರ್ತಿಕ ಮಾಸದಲ್ಲಿ ನಾವು ಸಂಕಷ್ಟಹರ ಚತುರ್ಥಿಯನ್ನು ವಿಧಿವಿಧಾನಗಳಿಂದ ಪಾಲಿಸೋದ್ರಿಂದ ಏನೆಲ್ಲ ನಮಗೆ ಫಲಗಳು ಸಿಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಖಂಡಿತ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ಕೆಲವೊಂದು ಪಾಯಿಂಟ್ಗಳು ಮಿಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಕಾರ್ತಿಕ ಮಾಸದಲ್ಲಿ ಬರುವಂಥ ಸಂಕಷ್ಟಿಯನ್ನು ಪಾಲಿಸುವುದು ನಮಗೆ ಎಷ್ಟೆಲ್ಲ ಫಲ ನೀಡುತ್ತದೆ ಎಂದರೆ, ನಾವು ಬೇರೆ ಟೈಮಲ್ಲಿ ಇಪ್ಪತ್ತೊಂದು ಸಂಕಷ್ಟಿಗಳನ್ನು ಮಾಡಿದಾಗ ಸಿಗುವಂಥ ಫಲ ಈ ಒಂದು ಸಂಕಷ್ಟಿಯನ್ನು ಆಚರಿಸೋದ್ರಿಂದ ನಮಗೆ ಸಿಗುತ್ತದೆ. ಏನಂದರೆ, ನಾವು ಯಾವತ್ತೇ ಆಗಲಿ ಪ್ರಾರಂಭ ಮಾಡ್ತಾಯಿದ್ದೀವಿ, ಮೊದಲ ಸರಿ ನಾವು ಸಂಕಷ್ಟಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ ಅಂದರೆ ಮೊದಲನೇ ಸಲ ಯಾವಾಗ ಮಂಗಳವಾರ ಸಂಕಷ್ಟಿ ಪ್ರಾರಂಭವಾಗಿರುತ್ತೋ ಆ ದಿನ ನಾವು ಪ್ರಾರಂಭ ಮಾಡಿದ್ರೆ ತುಂಬಾ ಒಳ್ಳೆಯದು. ಆ ದಿನ ಮಾಡೋದ್ರಿಂದ ನಮಗೆ ಹೆಚ್ಚು ಫಲಗಳು ಸಿಗುತ್ತೆ, ಹಾಗೆ ನಮಗೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಮೊದಲನೇ ಬಾರಿ ಯಾರಾದರೂ ಪ್ರಾರಂಭ ಮಾಡ್ತಾ ಇದ್ದೀರಾ ಅಂದರೆ ಮಂಗಳವಾರ ಸಂಕಷ್ಟಿ ಬಂದಾಗ ಖಂಡಿತ ಪ್ರಾರಂಭ ಮಾಡಿ. ಈ ಸಂಕಷ್ಟಹರ ಚತುರ್ಥಿಯನ್ನು ಬ್ರಾಹ್ಮಿ ಲಗ್ನದಲ್ಲಿ ಮಾಡಿದರೆ ನಮಗೆ ಹೆಚ್ಚಾಗಿ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಒಂದು ವೇಳೆ ಬ್ರಾಹ್ಮಿ ಲಗ್ನದಲ್ಲಿ ಮಾಡೋಕ್ಕಾಗದಲೇ ಇದ್ದಂಥ ಪಕ್ಷದಲ್ಲಿ ಕ್ಯಾಲೆಂಡರ್ಗಳಲ್ಲಿ ಕೊಟ್ಟಿರ್ತಾರೆ, ನಾವು ಯಾವ ಟೈಮಲ್ಲಿ ನಾವು ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅದನ್ನು ತಿಳ್ಕೊಂಡು ಮಾಡ್ಬೋದು. ಈಗ ಉದಾಹರಣೆಗೆ ಕಾರ್ತಿಕ ಮಾಸದಲ್ಲಿ ಇರುವಂಥ ಈ ಹತ್ತೊಂಬತ್ತನೇ ತಾರೀಕು ಇರುವಂಥ ಸಂಕಷ್ಟಿಯನ್ನು ನಾವು ಒಂಬತ್ತುವರೆಯಿಂದ ಹತ್ತುವರೆ ಒಳಗೆ ಮತ್ತು ಹತ್ತು ಮುಕ್ಕಾಲಿಂದ ಹನ್ನೆರಡು ಗಂಟೆವರೆಗೂ ಕೂಡ ಮಾಡ್ಬೋದು. ಅದು ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನಾವು ಪೂಜೆ ಮಾಡಲಿಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂದರೆ, ಗಣೇಶನಿಗೆ ಮುಖ್ಯವಾಗಿರುವಂಥ ಗರಿಕೆ ಬೇಕು, ಕೆಂಪು ಹೂಗಳು, ಗಂಧ, ಅರಿಶಿನ ಕುಂಕುಮ, ಅಷ್ಟಗಂಧ, ಹಾಗೆ ಗಣಪತಿ ನೈವೇದ್ಯಕ್ಕೆ ಕೊಬ್ಬರಿ ಬೆಲ್ಲ, ಗೆಜ್ಜೆ ವಸ್ತ್ರ, ಹಾಗೆ ಸಂಕಲ್ಪಕ್ಕೆ ನೀರು, ಇಷ್ಟು ಬೇಕಾಗುತ್ತದೆ. ಹಾಗೆ ಆರತಿ ಮಾಡೋದಕ್ಕೆ ತುಪ್ಪದ ಆರತಿ, ಎರಡು ದೀಪ ಹಚ್ಚಬೇಕು, ಧೂಪ ದೀಪ ನೈವೇದ್ಯಕ್ಕೆ ಬೇಕು. ಹಾಗೆ ಚಂದ್ರನನ್ನು ಕೂಡ ಆ ದಿನ ನಾವು ಪೂಜೆ ಮಾಡಬೇಕು. ಒಂದು ವೇಳೆ ಚಂದ್ರನನ್ನು ನಾವು ನೋಡದೆ ಒಂದು ಸಂಕಷ್ಟಿ ಮಾಡಿದ್ರೆ ಕೂಡ ಆ ಪ್ರತಿಫಲ ಫಲಗಳು ಸಿಗಲ್ಲ ಅಂತ ಹೇಳ್ತಾರೆ. ಒಂದು ಪಕ್ಷ ನಾವು ಚಂದ್ರನನ್ನು ನೋಡೋದೇ ಸಾಧ್ಯವಾಗದೇ ಇದ್ದಾಗ ನಾವು ಚಂದ್ರನನ್ನು ಬರೆದು ಆ ಒಂದು ಬರೆದಿರೋ ಅಂಥದ್ದಕ್ಕೆ ನಾವು ಕುಂಕುಮ ಅರಿಶಿನ ಹಚ್ಚಿ ದೀಪ ಹಾಕಿ ದೀಪ ಹಚ್ಚಿ ಧೂಪ ಹಾಕಿ ನಾವು ಗೆಜ್ಜೆ ವಸ್ತ್ರವನ್ನು ಇಟ್ಟು ನಾವು ಅಲ್ಲೇ ಪೂಜೆ ಮಾಡಿ ನಾವು ಚಂದ್ರನನ್ನು ನೋಡಬಹುದು. ನಾವು ಆ ದಿನ ಉಪವಾಸ ಇರೋದ್ರಿಂದ ತುಂಬ ಫಲಗಳು ಸಿಗ್ತವೆ. ನಾವು ಹಾಲು ಅಥವಾ ಹಣ್ಣು ಬಿಟ್ಟು ಬೇರೇನನ್ನೂ ತಿನ್ನಬಾರದು. ಒಂದು ವೇಳೆ ಹೆಲ್ತ್ ಇಶ್ಯೂಸ್ ಇರೋರು ಈ ಸಂಕಷ್ಟಿಯನ್ನು ಆಚರಿಸ್ತೀವಿ ಅನ್ನೋ ಒಂದು ಆಸೆ ಇದ್ದರೆ ಅವರು ಬೆಳಗ್ಗೆನೇ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಅಂತ ಮಾಡಿರೋಂಥ ಫಲಗಳನ್ನು ಸ್ವಲ್ಪ ತಿನ್ಬೋದು. ಈಗ ಎಕ್ಸಾಂಪಲ್, ಅವಲಕ್ಕಿ ಏನಾದರೂ ನಾವು ದೇವರಿಗೆ ನೈವೇದ್ಯ ಮಾಡಿದಾಗ ಅದನ್ನು ಸ್ವಲ್ಪ ಸೇವಿಸಬಹುದು. ದೇವರನ್ನ ಒಂದು ಗಣಪತಿಯ ನೈವೇದ್ಯಕ್ಕೆ ಇಪ್ಪತ್ತೊಂದು ಮೋದಕಗಳನ್ನು ಮಾಡಿ ನೈವೇದ್ಯ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಚಂದ್ರನಿಗೆ ಸಕ್ಕರೆಯನ್ನು ನೈವೇದ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು. ಗಣೇಶನಿಗೆ ನಾವು ಪೂಜೆನ ಸಲ್ಲಿಸಬೇಕಾದರೆ ನಾವು ತುಂಬ ಮುಖ್ಯವಾಗಿ ಗರಿಗೆಯನ್ನು ಇಟ್ಟು ಪೂಜೆ ಪ್ರಾರಂಭ ಮಾಡಬೇಕು. ಹಾಗೆ ಕೆಂಪು ವಸ್ತ್ರವನ್ನು ಇಟ್ಟು ಅದರ ಮೇಲೆ ಒಂದು ಇಡೀ ಅಕ್ಕಿಯನ್ನು ಇಟ್ಟು ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ತುಂಬ ಫಲ ಸಿಗುತ್ತೆ. ಹಾಗೆ ಪೂಜೆ ಮಾಡಬೇಕಾದ್ರೆ ಗಣಪತಿಯ ಅಷ್ಟೋತ್ತರಗಳನ್ನು ಪಠಿಸಬಹುದು. ಓಂ ಗಂ ಗಣಪತೇ ನಮಃ ಎಂಬ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಇಪ್ಪತ್ತೊಂದು ಹೂವುಗಳನ್ನು ಗಣೇಶನಿಗೆ ಅರ್ಪಿಸ್ತಾ ಇಪ್ಪತ್ತೊಂದು ಹೆಸರನ್ನು ಹೇಳುತ್ತಾ ಇಪ್ಪತ್ತೊಂದು ಹೂಗಳನ್ನು ಅರ್ಪಿಸಬಹುದು. ನಾವು ಸಂಜೆ ಚಂದ್ರೋದಯ ಆದ ನಂತರ ಚಂದ್ರನನ್ನು ನೋಡಿದ ತ ನಂತರ ನಾವು ಉಪವಾಸವನ್ನು ನಿಲ್ಲಿಸಬಹುದು. ಈ ಸಂಕಷ್ಟಿಯ ವಿಶೇಷತೆ ಏನೆಂದರೆ, ದೇವತೆಗಳು ಮೊದಲ ಪ್ರಾರಂಭ ಮಾಡಿದ್ದು ದೇವಲೋಕವನ್ನು ರಾಕ್ಷಸರು ವಶಪಡಿಸಿಕೊಂಡಾಗ ಈ ವ್ರತ ಮಾಡಿ ರಾಕ್ಷಸನನ್ನು ಕೊಂದು ದೇವಲೋಕ ವಶಪಡಿಸಿಕೊಂಡರಂತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸಂಕಷ್ಟಿಯನ್ನು ಆಚರಿಸುವವರು ಎಲ್ಲರಿಗೂ ಕೂಡ ಶೇರ್ ಮಾಡಿ. Thank you so much.